ಅಯ್ಯೋ, ಯಾರಾದ್ರೂ ನನ್ನ ಕಾಪಾಡಿ. ಹಾವು ಉರಗಾರ ಸರಸರನಲ್ಲಿ ನನ್ನ ಮೇಲೆ ಏರಿ ಬರ್ತಾ ಇದೆ. ದಯವಿಟ್ಟು ಯಾರು ಇದ್ರು ನನ್ನ ಕಾಪಾಡಿ.
ಹೆದರಬೇಡ ಬಲೆ, ಹೆದರಬೇಡ. ಉಗ್ರವನ್ನು ಕೊರಳಿಗೆ ಸುತ್ತಿಕೊಂಡು ಉಗ್ರ ಅರಣ್ಯ ನಿನ್ನನ್ನು ರಕ್ಷಿಸಲು ಬಂದಿದ್ದಾನೆ. ಮೃತ ಭಯಪಡುವ ಅವಶ್ಯಕತೆವಿಲ್ಲ. ಎಲ್ಲಿ ಏ ತಿರುಗಿ ಒಮ್ಮೆ ನೋಡು.
ಯಾರು? ಯಾರು ನೀನು?
ನಾನಾರು ಏ ಉಗ್ರವೆಂಬ ನಾಗರ ಬಾಯಿಂದ ಪಾರು ಮಾಡಲು ನಿನಗಾಗಿ ಧಾವಿಸಿ ಓಡೋಡಿ ಬಂದ ನಾನು ಮೋನಿ ರತ್ನವೆಂಬ ನರ ನಾಗರ.
ಓಹೋ, ನೀನಾ ಮಹಾ ಕಪಟಿ. ಏಯ್, ನಿನ್ನ ಅವಶ್ಯಕತೆ ನನಗಿಲ್ಲ. ಸುಮ್ಮನೆ ಬಂದದವರಿಗೆ ಸುಂಕ ಇಲ್ಲ ಅಂತ ಹೊರಟು ಹೋಗಿಬಿಡು ಇಲ್ಲಿಂದ.
ಹೊರಟು ಹೋಗೆಂದು ಹೊರಟು ಮಾತನಾಡಬೇಡ ಕಾವೇರಿ. ಶರವೇಗದ ಸರ್ದಾರನಾಗಿ ರತ್ನ ಕುಬೇರವೆಂಬ ವರದಾನ ಪಡೆದಿರುವ ಈ ವರಕುಮಾರನಿಗೆ ನೀ ಹೋಗೆಂದು ಹೇಳಬೇಡ. ಹಾಗೆಂದು ಹೇಳಿದರೆ ಅಡಿಗಡಿಗೂ ನಿನಗೆ ಕೇಡು ಸಂಭವಿಸುತ್ತು ನನ್ನ ಕೈಯಿಂದ.
ಏಯ್, ಗಂಡೆಂಬ ಗರ್ವದಿಂದ ಗದ್ದರಿಸಿ ಈ ಹೆಣ್ಣನ್ನ ಕೀಳಾಗಿ ಹೆದರಿಸ್ತೇನೋ? ನಾನೊಂದು ಕಲಿತ ವಿದ್ಯಾವಂತ ಹೆಣ್ಣಾಗಿ ನಿನಗೊಂದು ಬುದ್ಧಿ ಮಾತು ಹೇಳ್ತಾರೆ ತಿಳ್ಕೊ. ನೀನು ರತ್ನ ಎಂಬ ಇಟ್ಟುಕೊಂಡಿರುವ ಹೆಸರಿಗೆ ಕೆಸರನ್ನು ಪಡೆದುಕೊಳ್ಳದೆ ಸುಮ್ಮನೆ ಹೋಗಿಬಿಡು ಇಲ್ಲಿಂದ.
ಎಲೇ ಕಾವೇರಿ, ವಿದ್ಯೆ ಪಡೆದುಕೊಂಡ ಅಬ್ಬರದಲ್ಲಿ ಬುದ್ಧಿ ಭ್ರಮೆ ಮಾಡಿ ಕಳೆದುಕೊಳ್ಳಬೇಡ ನಿನ್ನ ತಾಳೆಯ ಭಾಗ್ಯವನ್ನು. ವರ್ಷ ಹದಿನೆಂಟು ಮುಗಿದರು ಇನ್ನು ನಿನ್ನ ಕೊರಳಿಗೆ ತಾಳಿ ಸರದ ಮೂರು ಗಂಟು ಬೆತ್ತಿಲ್ಲಂದರೆ ನೀನೆಂತ ಬುದ್ಧಿಗೆಡಿಯನ್ನು ಯಾರೂ ಇಲ್ಲ ಈ ಜಗದಲ್ಲಿ.
ನಿನ್ನ
ಕಾವೇರಿ, ಸುಮ್ಮನೆ ನನ್ನ ಮಾತಿಗೆ ಮನ್ನಣೆ ಕೊಟ್ಟು ನನ್ನ ಸತಿಯಾಗಿ ಈ ಚಿನ್ನದ ಸರ ಕಟ್ಟಿಕೊಂಡರೆ ಮೂವತ್ತೈದೆಯಾಗಿ ತಲೆ ಎತ್ತಿ ಬಾಳುವೆ ಈ ಮುನಿರತ್ನನ ಸತಿಯಾಗಿ.
ಏ ಮೂರ್ಖ, ಸಾಕು ಬಾಯಿ ಮುಚ್ಚು. ನಿನ್ನಂತ ಮೂರ್ಖನ ಕೈಯಿಂದ ಚಿನ್ನದ ಸರ ಕಟ್ಟಿಸ್ಕೊಂಡು ನಿನ್ನಂತ ಮೂರ್ಖನ ಸತಿಯಾಗಿ ಬಾಳೋದಕ್ಕಿಂತ ಬಾಳು ಬೆಳಗಿದ ಅಕ್ಕ ಮಹಾದೇವಿಯಂತೆ ಶಿವಶರಣಿಯಾಗಿ ಕಾಲ ಕಳೆಯೋದು ಎಷ್ಟು ಲೇಸು.
ಎಲೇ Kaveri,
No watch, no sound. Mister Munirathna, ನಾನೊಂದು ಹೃದಯವಂತ ಮನದಲ್ಲಿ ಹುಟ್ಟಿದ ಹೆಣ್ಣು, ಒಳ್ಳೆ ಸಂಸ್ಕಾರದಲ್ಲಿ ಬೆಳೆದಿದ್ದೇನೆ. ಪದೇ ಪದೇ ನನ್ನಿಂದ ನೀನು ಬುದ್ಧಿ ಮಾತು ಹೇಳಿಸ್ಕೊಳ್ಳಬೇಡ. ಏಯ್, ಇದು ನಿನಗೆ first and last warning. I say get out.
I see I see super your language. ಎಲ್ಲ ಸೊಕ್ಕಿನ ಹೆಣ್ಣೆ, ಆ ಪ್ರತಿಭೆ ಪ್ರಕಾರ ವೀರ ಮಲ್ಲ ಮಗನಾದ ಈ ಮುನಿರತ್ನನಿಗೆ ನೀ ವಾರ್ನಿಂಗ್ ಮಾಡ್ತೀಯಾ? ನೋಡ್ತಾ ಇರೋ, ನೀನು ನನ್ನ ಒಳಗಾಗಿ ಹೇಗೆ ಬರ್ತೀಯ ಅಂತ. ರಾವಣ ಸನ್ಯಾಸಿಯಾಗಿ ಬಂದು ಸೀತೆಯನ್ನು ಅಪಹರಿಸಿದ ಪೌರುಷವು ನನ್ನಲ್ಲಿದೆ. ದ್ರೌಪದಿಯ ಮುಡಿ ಹಿಡಿದು ಎಳೆದು ತಮ್ಮ ಸಭೆಯೊಳಗೆ ಸೂರ್ಯಸೆಳೆದ ದುಶ್ಯಾಸನ ಶಕ್ತಿಯು ನನ್ನಲ್ಲಿದೆ. ಆದರೆ ಆ ಎರಡು ಶಕ್ತಿಯನ್ನು ಮೀರಿ ನನ್ನಿಂದ ಬಲಾತ್ಕಾರಕ್ಕೆ ಒಳಗಾಗಬೇಡ ಕಾವೇರಿ. ಬಾ ಕಾವೇರಿ ಬಾ.
ನಿಲ್ಲು, ಹತ್ರ ಬರಬೇಡ, ದೂರ ನಿಲ್ಲು ಮಾತನಾಡು.
ಈ ಸದ್ಯ ನಿಯಂತ್ರಣ ಶಕ್ತಿ ನನ್ನಲ್ಲಿಲ್ಲ ಕಾವೇರಿ. ಯಾಕೆಂದ್ರೆ ನಾನು ನಿನ್ನ ತುಂಬಾ ಪ್ರೀತಿಸುತ್ತಿದ್ದೇನೆ. ಗುಲಾಬಿ ಎಂಬ ಹೂವಿಗೆ ಸೊತ್ತು ಮುಳ್ಳಿನ ರಕ್ಷಣೆ ಎಂಬಂತೆ ಈ ಗುಲಾಬಿಗೆ ನಾನು ಪಂಜರವಾಗಿದ್ದೇನೆ. ಬಾ ಕಾವೇರಿ, I love you.
ಏ ಮುಡ, ಪ್ರೀತಿ ಎಂಬುದು ಕಾಡಿನಲ್ಲಿ ಸಿಗುವ ವಸ್ತುವಲ್ಲ, ಅದು ಹೃದಯದ ಅಂತರಾಳದಿಂದ ಬರಬೇಕು. ಅದಕ್ಕೆ ಜಾತಿ ಮತ ಭೇದ ಭಾವ ಅಂತ ಯಾವುದೂ ಇಲ್ಲ. ಅಂತ ಹೃದಯ ನಿನ್ನ ಹತ್ರ ಇಲ್ಲ, ಆ ಹೃದಯವಂತಿಕೆ ಬೇರೊಬ್ಬ ಹತ್ರ ಇದೆ.
ಬೇರೆ ಪಡಿದ್ದಾನೆ. ಎಲೇ ಕಾವೇರಿ, ಈಗ ನಿನ್ನ ಕೈ ಹಿಡಿದು ಬರುವವನು ಅವನು ಗಂಡನಲ್ಲ ಕಾವೇರಿ, ಅವನು ಗಂಡನಲ್ಲ, ಅವನ ಬಾಷಂಡ. ಅದನ್ನು ಮರೆತು ಬೆರೆತುಕೋ. ಏ ಪೊಂಡನ ಕೈ ಹಿಡಿದ
ಏ, ನೀನೀಗ ಪದೇ ಪದೇ ಅದೇ ಮಾತನಾಡದೆ ನಿಜವಾದ್ರೆ ಈಗಲೇ ಎದ್ದು ಬಂದು ನಿನಗೆ ಒದ್ದು ನಿಲ್ತಾರೆ ಸಮಾಜದ ವೀರ ಘರತೆಯರು.
ಸಮಾಜ.
ಎಲೇ ಕಾವೇರಿ, ಇದೊಂದು ವೀರಗರತಿಯರ ಸಮಾಜ ಕಾವೇರಿ, ಇದೊಂದು ವೀರಗರತಿಯರ ಸಮಾಜ. ಈಗ ನನ್ನ ಬಾಯಿಯಿಂದ ಕೇಳೊಂದು ಸಲ ಈ ನಿನ್ನ ವೀರಗರತಿಯರ ಸಾಧನೆಯನ್ನು. ಗಂಡನೇ ದೇವರೆಂದು ಡಾಂಬಿಕೆ ನಟನೆ ಮಾಡಿ ನಿತ್ಯವಿಟ ಪುರುಷರೊಂದಿಗೆ ಪುಟ ಬದಲಾಯಿಸಿಕೊಂಡು ಹಾದರದ ಹೆಣ್ಣುಗಳೆಷ್ಟೆಲ್ಲ ಏ ನಿನ್ನ ಹಾಳು ಸಮಾಜದಲ್ಲಿ. ನೀನೊಬ್ಬಳು ಈ ಸಮಾಜದಲ್ಲಿ ವೀರಗರತಿಯರೆಂದು ತನ್ನ ಮಹಾರಾಯನನ್ನು ಮತ ಗೆಲ್ಲಿಸಿ ನಿತ್ಯ ಬೇರೊಬ್ಬರೊಂದಿಗೆ ರಥ ಕ್ರೀಡೆ ಆಡಿ ಬರುವ ಹೆಣ್ಣುಗಳೆಷ್ಟಿಲ್ಲ ಏ ನಿನ್ನ ಹಾಳು ಸಮಾಜದಲ್ಲಿ. ಹೊಚ್ಚ ಗಂಡನ ಹೆಸರಿನಲ್ಲಿ ನಾ ಸ್ವಚ್ಛ ಹೆಣ್ಣೆಂದು ನಿಚ್ಚಳದ ಮಾತ ಹೇಳಿ ಬೇರೊಬ್ಬರೊಂದಿಗೆ ಕೆಚ್ಚದೆ ಕಲಿ ಎಡನೆ ನಲದಾಡಿ ಓಡಿ ಹೋದ ಹೆಣ್ಣುಗಳೆಷ್ಟೆಲ್ಲ ಏ ನಿನ್ನ ಹಾಳು ಸಮಾಜದಲ್ಲಿ. ಗಂಡನ ಮನೆ ಬಿಟ್ಟು ತವರ ಮನೆಗೆ ಹೋಗಿ ಮೆಂಡನ ಜೋಡಿ ಸರಸ ಸಲ್ಲಾಪ ಆಡಿ ಬರುವ ಹೆಣ್ಣುಗಳೆಷ್ಟೆಲ್ಲ ಏ ನಿನ್ನ ಹಾಳು ಸಮಾಜದಲ್ಲಿ.
ಬಾಯಿ ಮುಚ್ಚೋ ರಾಕ್ಷಸ, ಈ ಸಮಾಜದ ಹೆಣ್ಣು ಕುಲಕ್ಕೆ ಈ ರೀತಿ ನಿಂದಿಸಿ ಮಾತನಾಡ್ದೆ ಅಲ್ಲ, ಹಾಗಾದ್ರೆ ನೀನು ಕೂಡ ಒಬ್ಬ ಬೇರೊಬ್ಬ ಗಂಡಸಿನ ರಕ್ತಕ್ಕೆ ಹುಟ್ಟಿರಬೇಕು ಅನ್ಸುತ್ತೆ.
ಎಲ್ಲ ಕಾವೇರಿ, ನನ್ನಂತ ವೀರ ಪುರುಷ ರಕ್ತಕ್ಕೆ ಬೇರೊಬ್ಬ ರಕ್ತಕ್ಕೆ ಜನಿಸಿದನೆಂದು ಬಗಳುವೆಯಾ ಹೆಣ್ಣೆ? ಮಾಗಿದ ಹಣ್ಣಾಗಿ ನಿನ್ನ ಕೆನ್ನೆಯ ಸವರಿ ಬಣ್ಣ ಬಣ್ಣದ ರಂಗು ರಂಗಿನಿಂದ ಕಂಗೊಳಿಸುವೆ. ನಿನ್ನ ಬಟ್ಟೆಯನ್ನು ಬಿಚ್ಚಿ ಬಿಸಾಕಿ ನಜರಿನ ಹಸಿರಲ್ಲಿ ನಿನ್ನ ಮೈ ಬಣ್ಣದ ಸುಖ ಉಂಡು ರಾಸಲೀಲೆಗೆ ಎತ್ತಿಕೊಳ್ಳುವೆ ನನ್ನ ತೋಳ ತೆಕ್ಕೆಯಲ್ಲಿ. ಬಾ ಸುಮತಿ ಬಾ.
ಬೇಡ, ನನಗೇನ್ ಮಾಡಬೇಡ, ಪ್ಲೀಸ್ ಕಾಪಾಡಿ, ಯಾರಾದ್ರೂ ಕಾಪಾಡಿ, ಕಾಪಾಡಿ, ಯಾರಾದ್ರೂ ಕಾಪಾಡಿ.
ಏ ಈ ಹುಲಿಯ ಗರ್ಜನಕ್ಕೆ ಯಾವ ವಿಪ್ರವೀರನು ಕೂಡ ಬರಲಾರೆ ಹೆಣ್ಣೆ. ಹೇಳು, ನಿನ್ನ ತೊನ್ನೆ ನಿನ್ನ ಕ್ಯಾಂದುಟಿ ಕಚ್ಚಲ ಎಲ್ಲ ಗೋಲಾಬಿ ಅಂತಿರುವ ನಿನ್ನ ತುಂಬಿದ ಗಲ್ಲ ಕಚ್ಚಲ. ಹೇಳು ರತ್ನಗಳೇ, ಹೇಳು.
ಬೇಡ ಬೇಡ, ನನಗೇನು ಮಾಡಬೇಡ.
ಲೇರನೆ ಹೇಳಿ ಉತ್ತರ ಕುಮಾರ, ಕೈ ಬಿಡಲೇ ಈ ಭಾರತ ನಿಜ ಗರತಿಯ ಕೈಯನ್ನು.
ನನ್ನ ಈ ಪುರುಷಕ್ಕೆ ಅಡ್ಡಪಡಿಸುವ ನೀನಾರ್ಲಿ?
ಈ ಸಮಾಜದಲ್ಲಿ ವೀರ ಗರತಿಯರ ಮಾನ ಪ್ರಾಣಕ್ಕೆ ಧಕ್ಕೆ ತರುವ ನಿನ್ನಂತಹ ನರ ರಾಕ್ಷಸರನ್ನು ರಸಾತಲಕ್ಕೆ ತುಳಿಯಲು ಬಂದಿರುವ ವೀರ ಬಜರಂಗಿನೋ ನಾನು.
ಓಹೋ, ನೀನಾ ಈ ಕಾವೇರಿ ತಂದೆ ಸಾರಥಿ? ಎಲ್ಲ ಕೆರತಿಯರ ಮಾನ ಕಾಪಾಡುವರನ್ನ ಹೇಳಿ ಸಾಧು ಜನರ ಸೌಪಾದ ಇವಳ ತಂದೆ ಕುಲೆ ಸುದ್ದಿ ಹಬ್ಬಿದರು ಅದನ್ನು ಎದುರಿಸಿದ ನೀನು ಉತ್ತರ ಕುಮಾರನಂತೆ ಜಂಬ ಕೊಚ್ಚಿಕೊಳ್ಳುತ್ತೀಯಲ್ಲ, ನೀನಂತರನ ಹೇಳಿ.
ಲೇ, ನಾನು ರಣ ಹೇಳಿ ಅಲ್ಲಲೇ ಕೋಡಿ, ಅವರನ್ನು ಹುಡುಕಿ ಅವರದೇ ಬಿಸಿ ರಕ್ತ ಕುಡಿಯುವ ಕಿಲಾಡಿ ಇದ್ದೇನೆ. ಆ ಬಿಡಾಡಿ ನಾಯಿಗಳು ಯಾರೆಂಬುದನ್ನು ಇನ್ನು ಕೆಲವೇ ದಿನಗಳಲ್ಲಿ ಪತ್ತೆ ಹಚ್ಚಿ ಅವರನ್ನು ಕೊಚ್ಚಿ ನುಚ್ಚು ನೂರು ಮಾಡದೆ ಬಿಡಲಾರೆ. ಈಗ ಈ ಕಲಾರಾಧೆ ಎದುರಿನಲ್ಲಿ ನೀನೇ ನನ್ನ ಮೊದಲನೇ ಬಲಿ.
ಬೇಡಿ, ಕೊಲೆ ಹತ್ಯೆ ಮಹಾಪಾಪ, ದಯವಿಟ್ಟು ಬಿಟ್ಟು ಬಿಡಿ ಅವನ್ನ.
ನೋಡಲೇ ಅದಮ, ಈ ಹೆಣ್ಣಿನಲ್ಲಿ ಅದೆಂತಹ ಕರುಣೆಯ ಮರವಿದೆ. ಇಂಥವರನ್ನು ಕೆಣಕುವ ನೀನೊಬ್ಬ ಗಂಡಸೆ ತೂರನೆ ಹೇಳಿ.
ಬಜರಂಗಿ, ಪದೇ ಪದೇ ನನ್ನ ಗಂಡ ಸ್ಥಳಕ್ಕೆ ಸವಾಲು ಹಾಕಿರುವ ಅಚ್ಚಗೆ ಬಸಬೇಡ ಏ ಮಣಿ ತಾಂಡವನನ್ನು. ಹಾಗಂತ ಗೊತ್ತಿತ್ತು ಅದೆಷ್ಟೋ ಸೂರರು ಶವವಾಗಿ ಹೋಗಿದ್ದಾರೆ ನನ್ನ ಕೈಯಲ್ಲಿ. ಹಾಗಂತ ಗೊತ್ತಿತ್ತು ಎದುರು ಹಾಕಿಕೊಂಡ್ರೆ ನಿನ್ನ ಸಾವು ನೀನೇ ಕೈ ಮಾಡಿ ಕರೆದುಕೊಂಡಂತಾಗುತ್ತದೆ. ಯಾತ್ತರ
ಹಾಯ್ ಮುಚ್ಚು ಬಡವ, ನಾನು ಚಿರಂಜೀವಿ ಬಜರಂಗಿ ಅವತಾರ ಇದ್ದೇನೆ. ಅನೇಕ ದೇವರಿಂದ ಪಂಚರವರನ್ನು ಪಡೆದು ಅವಜ್ರಕಾಯವಾದ ಆ ಬಜರಂಗಿಯ ಪುನರಾವತಾರ ಇದ್ದೇನೆ. ಇದನ್ನು ತಿಳಿಯದೆ ನೀನು ನನ್ನೊಂದಿಗೆ ವಾದ ಕೇಳಿದರೆ ರಾವಣ ಸುತ ಅಕ್ಷಯ ಕುಮಾರನನ್ನು ಕೊಂದಂತೆ ಬರೀ ಮುಷ್ಟಿಯಿಂದಲೇ ನಿನ್ನನ್ನು ಗುದ್ದಿ ಸಾಯಿಸಿ ಬಿಡುವೆ. ಬಲು ಎಚ್ಚರ.
ನನಗೆ ಎತ್ತರ ಏ ಎಲ್ಲ ಹುಚ್ಚ, ನಿನ್ನಂತಾದೆಷ್ಟೋ ಸೂರರು ಶವವಾಗಿ ಹೋಗಿದ್ದಾರೆ ನನ್ನ ಕೈಯಲ್ಲಿ. ಹಾಗಂತ ಗೊತ್ತಿದ್ದು ಈ ಮುನಿರತ್ನನ್ನು ಎದುರು ಹಾಕಿಕೊಂಡರೆ ನಿನ್ನ ಸಾವು ನೀನೇ ಕೈ ಮಾಡಿ ಕರೆದುಕೊಂಡಂತಾಗುತ್ತದೆ.
ಮತ್ಸ್ಯಾವತಾರ ತಾಳಿ ರಸಾತಲದಿದ್ದ ನಾಲ್ಕು ವೇದಗಳನ್ನೇ ತಂದ. ಪರಶುರಾಮನಾಗಿ ಹುಟ್ಟಿ ಕಾರ್ತಿವೀರಾರ್ಜುನನ್ನೇ ಕತ್ತರಿಸಿದ. ಈಗ ಮತ್ತಾನೆ ಎಂಬ ನಿನ್ನ ಕೊಲ್ಲಲು ಅದೇ ಹನುಮನೇ ಬಜರಂಗಿಯಾಗಿ ಬಂದಿದ್ದೇನೆ. ಬಾರೋ ಬಕಾಸುರನೇ, ಗಂಡ ಸಾಗಿ ಮುಂದಕ್ಕೆ.
ಏ ಅಡಂಬರದ ಅಂಗಡಿನ ಮುಂದೆ ನನಗೆ ನಿನ್ನ ಪೌರುಷ ಹೇಳುವುದು ಸರಿಯಲ್ಲ. ಸೀತೆಯನ್ನು ಗೆದ್ದು ಆಳಿದ ರಾವಣಂತವನಿಗೆ ಅವನ ಶಪದಂತೆ ನನ್ನ ಗುರಿ ಇದೆ.
ಈಗ ಈ ಕಾವೇರಿಯನ್ನು ಗೆದ್ದು ಆಳುತ್ತಿರುವೆ, ಮುಂದೊಂದು ದಿನ ನಾನೇ ಇವಳನ್ನು ಕದ್ದು ಆಳುವೆ. ನೆನಪಿರಲಿ, ಬರ್ತೀನಿ.
ಹೋಗಲೇ ಹೋಗು, ನಿನ್ನಂತವೇ ನಿನ್ನಂತವರಿಗೆ ಹೆದರುವವನಲ್ಲ ಈ ಬಜರಂಗಿ. ಕಾವೇರಿ, ಏನಿದೆಯಲ್ಲ ನೀ ನಿನ್ನ ಅವಸ್ಥೆ?
ಇಂಥ ಸಮಯದಲ್ಲಿ ನನ್ನ ಮಾನವನ್ನು ಕಾಪಾಡಿದ ನೀವೇ ನನ್ನ ಪಾಲಿನ ದೇವರು. ಈ ಸಮಯದಲ್ಲಿ ನೀವೀಗ ನನ್ನ ಗಂಡನಾಗಬೇಕು ಅಂತ ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ತೀನಿ.
ಎದ್ದೇಳು ಕಾವೇರಿ, ಎದ್ದೇಳು. ಲಗ್ನವೆಂಬುದು ವಿಪದ ರೂಪ. ಇದಕ್ಕೆಲ್ಲ ನಿನ್ನ ಅಣ್ಣ ಒಪ್ಪಿಗೆ ಕೊಡುವನೇ? ಇಲ್ಲ ಈ ಕಠೋರಕ್ಕೆ ನೀನೇಕೆ ಇಳಿದುಕೊಂಡಿರುವೆ?
ನನ್ನ ಒಪ್ಪಿಗೆ ನಮ್ಮಣ್ಣನ ಒಪ್ಪಿಗೆ, ಇದಕ್ಕೆ ನನ್ನ ಆತ್ಮವೇ ಸಾಕ್ಷಿ. ಇದಕ್ಕೆ ನಿಮ್ಮ ಒಪ್ಪಿಗೆ?
ಒಪ್ಪಿಕೊಂಡೆ ಕಾವೇರಿ, ಒಪ್ಪಿಕೊಂಡೆ. ಕಲಿತ ಹೆಣ್ಣಾದ ನೀನು ಈ ಹಳ್ಳಿ ಹುಡುಗನ ಕೈ ಹಿಡಿಯುತ್ತಿ ಎಂದರೆ ಈ ಹಳ್ಳಿ ಹುಡುಗ ಬೆಳ್ಳಿ ಕಡಗ ಆಗಲೇಬೇಕು. ಮುಂಬರುವ ಕಷ್ಟಕ್ಕೆ ಹೆಗಲು ಕೊಟ್ಟು ನಾ ನಿನ್ನ ಮುಗಿಲ ಮಲ್ಲಿಗೆಯಂತೆ ಸಾಕುವೆ. ಬಾ, ಹಿಂದೆ ಮುಗಿಯಲಿ ಗಾಂಧರ್ವ ವಿವಾಹ.
ಬನ್ನಿ ರಾಜಾ. ಚಾಂದ್ ಬಹುತ್ ದೂರ ಹೈ ಮಗರ್ ಚಾಂದಿನಿ ಮೇರೆ ಪಾಸ್ ಹೈ.
ಹೌದಾ?
ಚಾಂದ್ ಬಹುತ್ ದೂರ ಹೈ ಮಗರ್ ಚಾಂದಿನಿ ಮೇರೆ ಪಾಸ್ ಹೈ. ತುಮ್ ಬಹುತ್ ದೂರ ಹೈ ತುಮಾರಾ ದಿಲ್ ಮೇರೆ ಪಾಸ್ ಹೈ.
ಬನ್ನಿ ಹೋಗೋಣವಾ?
ಬಾ ಹೋಗೋಣ ಬಾ.
ನಡೀರಿ.